Rotary club of Karkala ಇದರ ವತಿಯಿಂದ ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ರೊಟೇರಿಯನ್ Suresh Nayak ಕೆ ಎಸ್ ದಂಪತಿಗಳು ಹಾಗೆ ಅವರ ಮಗ ಶ್ರೀಯುತ ಸುಹಾಸ್ ನಾಯಕ್ ಮತ್ತು ಅಂಜಲಿ ದಂಪತಿಗಳ ವತಿಯಿಂದ ವಿಜೇತ ವಿಶೇಷ ಶಾಲೆಗೆ ಅವಶ್ಯಕವಿರುವಂತಹ ಅಡುಗೆ ಪಾತ್ರೆಗಳನ್ನ ಹಸ್ತಾಂತರಿಸುವಂತಹ ಕಾರ್ಯಕ್ರಮ, ಅದೇ ರೀತಿ ವನಮಹೋತ್ಸವ ಕಾರ್ಯಕ್ರಮವನ್ನ ಕೂಡ ವಿಜೇತ ವಿಶೇಷ ಶಾಲೆಯಲ್ಲಿ ಈ ಒಂದು ದೇವರ ಮಕ್ಕಳ ದೇಗುಲದಲ್ಲಿ ಆಚರಿಸಿಕೊಳ್ತಾ ಇದ್ದಾರೆ.
ಓಂಕಾರ ಚಾಮರಕರ್ಣನೆ ಶಂಕರಸುತ ಶರಣಂ ವಿನಾಯಕ ಮಂಗಳವರ ಶರಣಂ.
ತತ್ವದೆಡೆಗೆ ನಮ್ಮನ್ನ ನಡೆಸುವ ಅಖಂಡ ದೀಪ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ.
ದೇವರ ದಯೆಯಿಂದ ಇದೆಲ್ಲ ಆಗಿದೆ. ಎಲ್ಲ ಮಕ್ಕಳಿಗೆ ಹಾಗೂ ಈ ಶಾಲೆಗೆ ನಾನು ಒಳ್ಳೆಯದನ್ನು ಬಯಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಾನು ಮೊದಲು thanks ಹೇಳುವುದು ಅಧ್ಯಾಪಕ ವೃಂದದವರಿಗೆ. ನೀವು ತುಂಬ ಕಷ್ಟಪಡ್ತಾ ಇದ್ದೀರಿ, ಗೊತ್ತುಂಟು. ಮಕ್ಕಳು ಹೇಳಿದರೆ ಯಾವಾಗಲೂ ಕಷ್ಟ ಅಧ್ಯಾಪಕರಿಗೆ. ನಿಮಗೆ ಮೊದಲು ನನ್ನ ಮನದಿಂದ thank you very much, thank you.
ಸಣ್ಣ ವಯಸ್ಸಿನಲ್ಲಿ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದಾರೆ ಅಂದ್ರೆ ಈ ಶಾಲೆಗೋಸ್ಕರ ಬಹಳಷ್ಟು ಈ ದೇವರ ಮಕ್ಕಳು ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ವಿಶೇಷ ಚೇತನ ಮಕ್ಕಳಿಗೆ, ಅವರನ್ನು ಶ್ರೀದೈವ ಮಕ್ಕಳಿಗೆ ನಮಗೆ ಕ್ಲಾಸ್ನಲ್ಲಿ ಅವರನ್ನು ಒಟ್ಟು ಸೇರಿಸಿ ಕಲಿಸಲಿಕ್ಕೆ ಬಹಳ ಕಷ್ಟ. ಈ ಟೀಚರ್ಸ್ನವರಿಗೆ ಎಷ್ಟು ಕಷ್ಟ ಉಂಟು ಅಂತೇಳಿ ಅವರಿಗೆ ಗೊತ್ತು. ಅದು ಕೂಡ ಈ ವಿಶೇಷ ಚೇತನ ಮಕ್ಕಳಿಗೆ.